Good morning, All in One Adda YouTube ಚಾನಲ್ಗೆ welcome. ನಾನು ಇವತ್ತೇನು ಮಾಡ್ತಾ ಇದ್ದೀನಿ ಅಂದರೆ lemon rice ಮಾಡ್ತಿದ್ದೀನಿ. ಅದಕ್ಕೆ ಏನೇನು ಬೇಕಂದರೆ ಇಂಗ್ರೀಡಿಯೆಂಟ್ಸ್:
lemon rice ಗೆ ಏನೇನೇನು ತೊಗೊಂಡಿದ್ದಾರೆ ಅಂದರೆ ಫಸ್ಟ್ಗೆ ಅರಿಶಿನ ಪುಡಿ, ಕೊತ್ತಂಬರಿ,
ಕೊತ್ತಂಬರಿ, ಕರಿಬೇವು, ಈರುಳ್ಳಿ, ಆಮೇಲೆ ಹಸಿಮೆಣ್ಸಿಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ, ಬೆಳ್ಳುಳ್ಳಿ, ಎರಡು ಲಿಂಬೆಹಣ್ಣು, lemon ಒಂದು ಕಟ್ ಮಾಡ್ಕೊಂಡಿದ್ದೀನಿ, ಹುಳಿ ನೋಡ್ಕೊಂಡ್ಬಿಟ್ಟು ಹಾಕೋಣ ಅಂತ, ಸಾಲ್ಟು, ಆಯಿಲು, ಮತ್ತು ಕಾಯಿ ತುರಿ, ರೈಸು.
ನೋಡ್ಕೊಂಡು ತಗೊಳ್ಳಿ ನಿಮಗೆ. ಹಾಂ, ಸಾಲ್ಟು
ಇಷ್ಟು ಬೇಕು lemon rice ಮಾಡ್ಕೊಳ್ಳೋದಕ್ಕೆ. ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ಸಾಕು ಸವಿತಾ, ಏನು ಬೇಡ.
ಇಷ್ಟೇ ಸಾಕಾಗತ್ತಲ್ಲ, ಮತ್ತೇನು ಬೇಕಾಗಲ್ಲ. ಈಸಿಯಾಗಿ ಆರಾಮಾಗಿ ಮಾಡ್ಬೋದು, ಸಿಂಪಲ್ ರೆಸಿಪಿ. ಬನ್ನಿ ಇವಾಗ ಮಾಡೋಣ.
ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು
ಗ್ಯಾಸ್ ಆನ್ ಮಾಡಿಕೊಂಡು ನೀರೆಲ್ಲ ಹೋಗಲಿ ಗ್ಯಾಸಲ್ಲಿ.
ಹೋಗಲಿ. ಇದಕ್ಕೆ ಆಮೇಲೆ ಒಂದು ಬೌಲಷ್ಟು ಆಯಿಲು. ಆದಷ್ಟು lemon rice ಗೆ ಆಯಿಲ್ನ ಕಡಿಮೆನೇ ಹಾಕ್ಕೊಳ್ಳೋಣ ಸವಿತಾ.
ಓಕೆ ಓಕೆ, ಇದು ಫಾಸ್ಟಾಗಿ ಆಗುತ್ತೆ ಬೆಳಗಿನ ಟಿಫನ್ಗೆ.
ಹೌದು.
ಅಂದರೆ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಇವತ್ತು ನಮ್ಮ ಸ್ಟೈಲಲ್ಲಿ ನಾವು ಮಾಡ್ತಾ ಇದ್ದೀವಿ lemon rice ನ.
ಹೌದು ಹೌದು.
ಇವಾಗ ಕಾದಿದೆ,
ಇವಾಗ ಬಾಣಗೆ ಕಾದಿದೆ, ಅದಕ್ಕೆ ಒಂದು ಬೌಲ್ನಷ್ಟು ಎಣ್ಣೆ ಹಾಕ್ಕೊತೀನಿ. ಆದಷ್ಟು ಕಡಿಮೆನೇ ಆಯಿಲ್ ಹಾಕ್ಕೊತೀನಿ. lemon rice ಗೆ ಆಯಿಲ್ ಕಡಿಮೆನೇ ಯೂಸ್ ಮಾಡೋಣ.
ಆಯಿಲ್ ಹಾಕ್ಕೊಂಡಿದ್ರೆ ಆಯಿಲ್ ಕಾಯ್ತಾ ಇದೆ. ಇದಕ್ಕೆ ಸಾಸಿವೆ, ಜೀರಿಗೆ ಏನಾದರೂ ಹಾಕ್ತೀರಾ?
ಇಲ್ಲ ಇಲ್ಲ ಸವಿತಾ, ಬರೀ ಸಾಸಿವೆ ಅಷ್ಟೇ, ಜೀರಿಗೆ ಎಲ್ಲ ಏನು ಹಾಕಲ್ಲ.
ಆ ಜೀರಿಗೆ ಹಾಕಿದ್ರೆ ಅದು ಒಂಥರ ಬೇರೆ ಫ್ಲೇವರ್ ಕೊಡುತ್ತೆ. ಯಾವಾಗಲೂ ಎಲ್ಲದಕ್ಕೂ ಜೀರಿಗೆ ಹಾಕ್ತಾರೆ.
ಒಂದು ಸ್ವಲ್ಪ ಆಯಿಲು ಕಾಯಲಿ.
ಓಕೆ, ಆಯಿಲ್ ಕಾಯ್ತಾ ಇದೆ.
ಕಾದಾದ್ಮೇಲೆ ಬಾಣಗೆಲಿ ಅದಕ್ಕೆ ಒಂದು ಚಿಟಿಕೆ, ಒಂದು ಸ್ಪೂನ್ನಷ್ಟು ಸಾಸಿವೆ ಹಾಕ್ಕೊಳ್ಳೋಣ.
ಇವಾಗ ಆಯಿಲ್ ಕಾದಿದೆ.
ಎಣ್ಣೆ ಕಾದಿರೋದ್ರಿಂದ ಸಾಸಿವೆ ಚಟಪಟ ಅಂತ ಸೌಂಡ್ ಬರ್ತಾ ಇದೆ.
ಓಕೆ, ಆಯಿತು. ಸಾಸಿವೆ ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಳ್ಳೋಣ, ಯಾಕಂದರೆ ಸೀದೋಗ್ಬಿಡುತ್ತೆ.
ಹಸಿಮೆಣ್ಸಿಕಾಯಿ ಹಾಕ್ಕೊಳ್ಳೋಣ ನೆಕ್ಸ್ಟು.
ಓಕೆ,
ಬೇಡ ಬೇಡ, ಕಡಲೆಬೇಳೆ ಹಾಕ್ಕೊಳ್ಳೋಣ.
ಕಡಲೆಬೇಳೆ,
ಅದು ಕಡಲೆಬೇಳೆ, ಕಡಲೆ ಬೀಜ ಹಾಕ್ಕೊಳ್ಳೋಣ ನೆಕ್ಸ್ಟ್.
ಕಡಲೆ ಬೀಜ ಮತ್ತು ಉದ್ದಿನ ಕಾಳು ತಗೊಂಡಿದ್ದಾರೆ.
ಉದ್ದಿನಬೇಳೆ ಬೇಗ ಸೀದೋಗ್ಬಿಡುತ್ತೆ, ಅದಕ್ಕೋಸ್ಕರ ಕಡಲೆಬೇಳೆ, ಕಡಲೆ ಬೀಜ ಹಾಕ್ಕೊಳ್ಳೋಣ.
ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಬೇಗನೆ ಸೀದ್ ಬಿಡ್ತವೆ.
ಕಡಲೆ ಬೀಜ ಸೀದ್ಬಿಡುತ್ತೆ, ಬೇಳೆ ಕಡಲೆ ಬೀಜ ಎಲ್ಲ. ಇದಿಷ್ಟು ಹಾಕ್ಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ನೀಟಾಗಿ ಅದೆಲ್ಲ ಕೆಂಪಗಾಗೋ ಥರ ಹುರಿಬೇಕು.
ಇವಾಗ ಉದ್ದಿನಬೇಳೆ ಹಾಕ್ಕೊಳ್ಳೋಣ.
ಕೆಲವ್ರು ಏನು ಮಾಡ್ತಾರೆ ಅಂದರೆ ಕಡಲೆ ಬೀಜ ಸಪ್ರೇಟ್ ಹುರ್ಕೊತಾರೆ, ಅದು ಕೂಡ ಚೆನ್ನಾಗಿರುತ್ತೆ.
ಹೌದು
ಏಕೆಂದರೆ ಅದು ಆಯಿಲ್ ಹಿಡಿಯಲ್ಲ, ಮೆತ್ತಗಾಗಲ್ಲ ಬೇಗ, ಅದು ಒಂಥರ ಡಿಫ್ರೆಂಟ್ ಆಗಿರುತ್ತೆ.
ಹೌದೌದು.
ಇವರು ಆಯಿಲಲ್ಲಿ ಕರಿತಾ ಇದ್ದಾರೆ.
ನೆಕ್ಸ್ಟ್ ಹಸಿಮೆಣ್ಸಿಕಾಯಿ ಹಾಕ್ಕೊಳ್ಳೋಣ. ಅದು ಗೋಲ್ಡ್ ಕಲರ್ ಬಂದಿದೆ.
ನಿಮಗೆ ಖಾರ ಎಷ್ಟು ಬೇಕು, ಎಷ್ಟು ಕ್ವಾಂಟಿಟಿ ಬೇಕೋ ಅದನ್ನ ನೋಡಿಕೊಂಡು ಹಸಿರು ಮೆಣಸಿನ್ಕಾಯಿ ಹಾಕೊಳ್ಳಿ.
ನೆಕ್ಸ್ಟ್ ಬೆಳ್ಳುಳ್ಳಿ ಹಾಕೊಳ್ಳೋಣ.
ನೆಕ್ಸ್ಟು ಒಗ್ಗರಣೆಗೆ ಜಜ್ಜಿ ಇಟ್ಕೊಂಡಿರೋಂಥ ಬೆಳ್ಳುಳ್ಳಿ
ಬೆಳ್ಳುಳ್ಳಿನ ಸಿಪ್ಪೆ ಹೆಸರು ತೆಗೆದ್ಬಿಟ್ಟು ಈ ಥರ ಸಿಪ್ಪೆ ತೆಗೆದು ಒಂದು ಕುಟ್ಟಾಣಿಯಲ್ಲಿ ಕುಟ್ಬಿಟ್ಟು ಈ ಥರ ಬೆಳ್ಳುಳ್ಳಿನ ಹಾಕ್ಕೋಬೇಕು.
ನೀಟಾಗಿ ಜಜ್ಜಿ ಇಟ್ಕೊಬೇಕು.
ಇವಾಗ ನೋಡಿ, ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ಗೋಲ್ಡ್ ಫ್ಲೇವರ್ ಬರ್ತಾ ಇದೆ.
ಎಲ್ಲ ನೀಟಾಗಿ ಫ್ರೈ ಆಗ್ತಾ ಇದೆ.
ಬೆಳ್ಳುಳ್ಳಿ ಸಿಯೋದು ಇಲ್ಲ, ಏನಿಲ್ಲ.
ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಕರ್ಬೇವು ಹಾಕೋಣ.
ಕರಿಬೇವು ಹಾಕೋಣ. ನೆಕ್ಸ್ಟ್ ಈರುಳ್ಳಿ,
ನೆಕ್ಸ್ಟು ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ.
ಈರುಳ್ಳಿನ ಹಾಕೋಣ.
ಇದು ಬೆಳಗ್ಗೆ ಟಿಫನ್ನಿಗೆ ಬೇಗನೆ ಫಾಸ್ಟಾಗಿ ಆಗುತ್ತೆ.
ಕ್ವಿಕ್ ಆಗಿ ಫಾಸ್ಟ್ ಆಗಿ ಆಗುತ್ತೆ. ಈಸಿ ಫಾಸ್ಟ್ ಆ್ಯಂಡ್ ರೆಸಿಪಿ ಇದು.
ಈಸಿಯಾಗೂ ಮಾಡ್ಬೋದು, ಬೇಗನೆ. ಜಾಸ್ತಿ ಐಟಮ್ಸ್ ಕೂಡ ಬೇಕಾಗಲ್ಲ, ಮನೇಲೇ ಇರುತ್ತೆ ಎಲ್ಲ ಐಟಮ್ ಕೂಡ. ಈ ರೀತಿ ಸೀಸ್ಬಾರ್ದು, ಸೀಸ್ಬಿಟ್ರೆ ಟೇಸ್ಟ್ ಚೇಂಜ್ ಆಗ್ಬಿಡುತ್ತೆ.
ಹಾ ಹೌದು.
ಅದು ಸೀದೆಲೇ ಇರೋ ಥರ ನೀಟಾಗಿ
ಈಗ ನೋಡಿ, ಇಲ್ಲಿ ಏನು ಸೀದಿಲ್ಲ, ಎಲ್ಲ ಕಡಲೆ ಬೀಜ, ಹಸಿಮೆಣಸಿನ್ಕಾಯಿ ಎಲ್ಲ ಗೋಲ್ಡ್ ಫ್ಲೇವರ್ ಅಲ್ಲೇ, ಗೋಲ್ಡನ್ ಕಲರ್ ಅಲ್ಲೇ ಇದ್ದಾವೆ.
ಆದಷ್ಟು ಕೈ ಆಡ್ತಾನೆ ಇರ್ಬೇಕದು. ಇವಾಗ ಇದೆಲ್ಲ ನೀಟಾಗಿ ಸ್ವಲ್ಪ ಫ್ರೈ ಆಗಿದೆ. ಜೊತೆಗೆ ಕಲರ್ ಅರಿಶಿನ ಹಾಕಂತಿದ್ದೀವಿ.
ಅದಕ್ಕೊಂದು ಸ್ವಲ್ಪ ಸ್ವಲ್ಪ ಕಲರ್ಗೋಸ್ಕರ.
ಘಮ ಘಮ ಅಂತಿದೆಲ್ಲ
ಹಾ ಹೌದು ಸವಿತಾ, ಘಮ ಘಮ ಅಂತ ಫ್ಲೇವರ್ ಬರ್ತಾ ಇದೆ.
ಬೆಳಗ್ಗೆ ಟಿಫನ್ನಿಗೆ.
ಇದ್ರ ಜೊತೆ ಕಾಯಿ ಚಟ್ನಿ, ಚಿತ್ರಾನ್ನ, lemon rice ಸಖತ್ತಾಗಿರುತ್ತೆ ಸವಿತಾ.
ಮಕ್ಕಳು ಲಂಚ್ ಬಾಕ್ಸ್ ಕೂಡ ಖಾಲಿ ಆಗುತ್ತೆ ಈ ಥರ ಮಾಡಿಕೊಟ್ರದ್ರಿಂದ.
ಹಾ ಹೌದು.
ಒಂದ್ ಕಡೆ rice ಇಟ್ಟಿರ್ತೀವಿ, rice ಆಗ್ತಾ ಇರುತ್ತೆ.
ಆ ಕಡೆ ಕುಕ್ಕರಲ್ಲಿ rice ರೆಡಿ ಆಗ್ತಾ ಇದೆ.
rice ಇಟ್ಟಿದ್ದೀವಿ, rice ಕೂಡ ರೆಡಿ ಆಗ್ತಾ ಇರುತ್ತೆ, ಆಗಿದೆ ಆಲ್ರೆಡಿ ರೆಡಿ ಆಗಿದೆ. ಇನ್ನೊಂದ್ ಕಡೆ ಇಲ್ಲಿ ಒಗ್ಗರಣೆ ಹಾಕೊಂತಿರ್ತೀವಿ.
ಹಾ,
ಎರಡು ಕೂಡ ಫಾಸ್ಟಾಗಿ ಬೇಗನೆ ಆಗೋಗುತ್ತೆ.
ಇವಾಗ ಇದನ್ನ ಲೋ ಫ್ಲೇಮ್ ಅಲ್ಲಿ ಇಟ್ಟು ಫ್ರೈ ಮಾಡ್ಕೊಳ್ಳೋಣ ಸವಿತಾ. ಈರುಳ್ಳಿ ಎಲ್ಲ ಫ್ರೈ ಆಗ್ಲಿ ನೀಟಾಗಿ.
ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆಗೋ ತನಕ.
ಅಲ್ಲಿವರೆಗೂ ನಾವು lemon ಒಂದು ಬೌಲಲ್ಲಿ ರಸ ತೆಗೆದುಕೊಳ್ಳೋಣ ಸವಿತಾ.
ಓಕೆ, lemon ಇವಾಗ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಅದ್ರ ಬೀಜಗಳೆಲ್ಲ ತೆಗ್ದು,
ಇವಾಗ lemon ಕಟ್ ಮಾಡಿಬಿಟ್ಟು ಅದ್ರ ರಸನ ತೆಗ್ದು
ಇದು ಯಾಕೆಂದರೆ ಸಪ್ರೇಟಾಗೆ ತೆಗ್ದಿಡ್ಕೊಬೇಕು, ಇಲ್ಲಾಂದರೆ ಬೀಜ ಏನಾದರೂ ಅದ್ರೊಳಗಡೆ ಬಿದ್ದರೆ ಅದು ಕಹಿ ಬರುತ್ತೆ. ಎಷ್ಟು lemon ತಗೊಂಡಿದ್ದೀರಾ?
2 lemon ತಗೊಂಡಿದ್ದೀನಿ.
ಎರಡು ಸಾಕಾಗತ್ತಲ್ಲ?
ಸಾಕಾಗುತ್ತೆ.
ಯಾಕೆಂದರೆ ಹುಳಿ ಜಾಸ್ತಿ ಇದ್ರೂ ಚೆನ್ನಾಗಿರಲ್ಲ, ತಿನ್ನೋಕ್ಕಾಗಲ್ಲ.
ಹೌದು.
ಉಪ್ಪು ಹುಳಿ ಖಾರ ಕರೆಕ್ಟಾಗಿದ್ದರೆ ಮಾತ್ರ ಚಿತ್ರಾನ್ನ ತಿನ್ನೋಕೆ ಟೇಸ್ಟಿಯಾಗಿರುತ್ತೆ. ಅದು ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತಂದ್ರೂ ತಿನ್ನೋಕ್ಕಾಗಲ್ಲ.
ಹೌದು, ಇವಾಗ ಅದಕ್ಕೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳೋಣ ಸವಿತಾ.
ಓಕೆ, ಇವಾಗ ಸಾಲ್ಟೆಲ್ಲ ಮರ್ತು ಬಿಟ್ಟಿದ್ದಾರೆ. ಸಾಲ್ಟ್ ಇವಾಗ
ಸಾಲ್ಟ್ ಹಾಕ್ತಾ ಇದ್ದೀನಿ ಇವಾಗ ಒಂದು ಸ್ವಲ್ಪ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದಾರೆ. ಬೀಜ ಸಪ್ರೇಟ್ ಮಾಡಿಬಿಡಿ.
ಓಕೆ ಸರಿ.
ಇದು ಸಾಲ್ಟು ಮಿಕ್ಸ್ ಮಾಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದಾರೆ. ಬೀಜ ಸಪ್ರೇಟ್ ಮಾಡಿಬಿಡಿ.
ಓಕೆ ಸರಿ.
ಇದು ಸಾಲ್ಟು ಮಿಕ್ಸ್ ಮಾಡೋಣ.
ಸಾಲ್ಟ್ ಹಾಕಿದ್ದೀವಲ್ವ, ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ lemon ಹಾಕ್ಬಿಡೋಣ ಸವಿತಾ. ಇವಾಗ ಹಾಕ್ಲಾ lemon ರಸನ?
ಒಂದು ನಿಮಿಷ, ಇನ್ನೂ ನೀಟಾಗಿ ಮಿಕ್ಸ್ ಮಾಡಿಬಿಡಿ. ಸಾಲ್ಟ್ ಲಾಸ್ಟಿಗೆ lemon ಹಾಕಿ.
ಸರಿ, ಓಕೆ.
ಓ, ತೆಂಗಿನಕಾಯಿ ತುರಿ.
ಅದು ಹಾಕೋಣ ಇವಾಗ lemon ಹಾಕ್ಬಿಟ್ಟು. ಹಾಕ್ಬಿಡ್ಲಾ ಮೊದಲನೇ ಕಾಯಿ ತುರಿ?
ಮೊದಲು ತೆಂಗಿನಕಾಯಿ ತುರಿ ಹಸಿ ಸ್ಮೆಲ್ಲೆಲ್ಲ ಹೋಗ್ಬಿಡ್ಲಿ, ತೆಂಗಿನಕಾಯಿ ತುರಿ ಹಾಕೋಣಲ್ಲ.
ನಾನು ಒಂದು ಬೌಲ್ನಷ್ಟು ಕಾಯಿ ತುರಿ ತಗೊಂಡಿದ್ದೀನಿ ಸ್ವಲ್ಪ.
ಕಾಯಿ ತುರಿ ಹಾಕಿದ್ರೆ ಇನ್ನೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ.
ಲೋ ಫ್ಲೇಮಲ್ಲೇ ಆದಷ್ಟು ಇದನ್ನ ಬೇಯಿಸ್ಕೊಳ್ಳೋಣ ಸ್ವಲ್ಪ, ಇಲ್ಲಾಂದ್ರೆ ಸೀದು ಹೋಗ್ಬಿಡುತ್ತೆ.
ಸೀದ್ಬಿಡುತ್ತೆ, ಸೀದ್ರೆ ಟೇಸ್ಟೇ ಬರಲ್ಲ ಅದು. ಆಯಿಲ್ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀವಿ.
ಹಾ ಹೌದು. ಇವಾಗ ಇದು ಕಾಯಿ ತುರಿ ಲೋ ಫ್ಲೇಮಲ್ಲಿ ಸರಿಯಾದ ಕ್ವಾಂಟಿಟಿಲಿ ಬೆಂದಿದೆ.
ಹಸಿ ಸ್ಮೆಲ್ಲೆಲ್ಲ ಹೋಗಿದೆ.
ಇವಾಗ ಇದಕ್ಕೆ lemon ಒಂದು ಬೌಲಲ್ಲಿ ತೆಗ್ದಿಟ್ಕೊಂಡಿದ್ವಲ್ವ lemon ರಸನ, ಇದು ಹಾಕ್ಬಿಟ್ಟು
ಬೀಜ ಎಲ್ಲ separate ಮಾಡಿದ್ದಾರೆ. ಇವಾಗ ಅದನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ ನೀಟಾಗಿ.
ಇವಾಗ ಕೊತ್ತಂಬರಿ ಹಾಕೊಳ್ಳೋಣ ಸವಿತಾ ಇದಕ್ಕೆ.
ಲಾಸ್ಟಿಗೆ ಹಾಕೊಳ್ಳೋದಾ?
ಹಾಂ
ಇವಾಗ ಲಾಸ್ಟಿಗೆ ಕೊತ್ತಂಬರಿನ ಆ್ಯಡ್ ಮಾಡ್ಕೊತಿದ್ದೀವಿ. ಕೊತ್ತಂಬರಿನ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇರಲ್ಲ, ಫ್ಲೇವರಿಗೆ ಹಾಗೇ ಚೆನ್ನಾಗಿರುತ್ತೆ.
ಹಾಂ, ಅದು ಹಸಿ ಹಸಿ ಇದ್ದಿದ್ರೇನೆ. ಇವಾಗ ರೆಡಿ ಆಯಿತು ಸವಿತಾ.
ಜಸ್ಟ್ 10 ಮಿನಿಟ್ಸ್ ಅಷ್ಟೇ.
10 ಮಿನಿಟ್ಸ್, ಹ್ಞೂ ಅಷ್ಟೇ, 10 ಮಿನಿಟ್ಸಲ್ಲಿ ರೆಡಿ ಆಯಿತು ಮಾರ್ನಿಂಗ್ ಬ್ರೇಕ್ಫಾಸ್ಟ್.
ಕರೆಕ್ಟ್ 10 ಮಿನಿಟ್ಸಿಗೆ ರೆಡಿ ಆಗಿಬಿಡುತ್ತೆ ಕ್ವಿಕ್ಕಾಗಿ ಮಾಡಿದ್ರೆ, ಫಾಸ್ಟಾಗಿ.
ನೋಡಿ ಸವಿತಾ, ಎಷ್ಟು ಚೆನ್ನಾಗಿ ಬಂದಿದೆ.
ಎಲ್ಲ ಕರೆಕ್ಟಾಗಿ ಆಗಿದೆ. ಟೇಸ್ಟ್ ಮಾಡೋಣ ಇವಾಗ.
ಇವಾಗ rice ಹಾಕ್ಬಿಟ್ಟು ಇದನ್ನ ಮಿಕ್ಸ್ ಮಾಡಿಬಿಟ್ಟು ಟೇಸ್ಟ್ ಮಾಡೋಣ.
ಟೇಸ್ಟ್ ಮಾಡೋಣ. ಓಕೆ, ಬನ್ನಿ ಟೇಸ್ಟ್ ಮಾಡೋಣ.
ಸರಿ, ಓಕೆ ಸವಿತಾ. ಟೇಸ್ಟ್ ಮಾಡೋಕ್ಕಿಂತ ಮೊದಲು ಕಾಯಿ ಚಟ್ನಿ ಮಾಡ್ಕೊಳೋಣ ಸವಿತಾ. ಚಿತ್ರಾನ್ನದ ಜೊತೆ lemon rice ಜೊತೆ ಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ.
ಓಕೆ ಓಕೆ, ಇವಾಗ ಕಾಯಿ ಚಟ್ನಿ ರೆಡಿ ಮಾಡ್ಕೊಳ್ಳೋಣ.
ಬಾ ಸವಿತಾ, ಇವಾಗ ಕಾಯಿ ಚಟ್ನಿ ಅಂತ ಹೇಳಿ.
ಓಕೆ, ಇವಾಗ ಚಟ್ನಿ ಮಾಡ್ಕೊಳ್ಳಿಕ್ಕೆ ಅಂತೇಳಿ
ಒಣಮೆಣ್ಸಿಕಾಯಿ,
ಒಣಮೆಣ್ಸಿನ್ಕಾಯಿ ತಗೊಂಡಿದ್ದಾರೆ. ಚಿತ್ರಾನ್ನಕ್ಕೆ ಕಾಂಬಿನೇಷನ್ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಹೋಟೆಲ್ಗಳಲ್ಲೂ ಕೊಡ್ತಾರಲ್ಲ, ಚೆನ್ನಾಗಿರುತ್ತೆ ಟೇಸ್ಟ್. ಇಲ್ಲಿ ಒಣಮೆಣ್ಸಿನ್ಕಾಯಿ ಫ್ರೈ ಆಗ್ತಾಯಿದೆ, ಜೊತೆಗೆ ಕರ್ಬೇವು ಹಾಕ್ಕೊತಿದ್ದಾರೆ.
ಹಾಗೆ ಕರ್ಬೇವು ಹಾಕ್ಕೊಳ್ಳೋಣ, ಒಂದು ಸ್ವಲ್ಪ ಬೆಳ್ಳುಳ್ಳಿ,
ಇದನ್ನು ಜಾಸ್ತಿ ಬಿಸಿ ಮಾಡೋದೇನು ಬೇಡ, ಸ್ವಲ್ಪ ಅಷ್ಟೇ ಲೈಟಾಗಿ ಬಿಸಿ ಮಾಡ್ಕೊಳ್ಳೋಣ. ಯಾಕೆಂದರೆ ಹಸಿ ಹಸಿ ಸ್ಮೆಲ್ ಇರುತ್ತಲ್ಲ, ಅದಕ್ಕೋಸ್ಕರ. ನಂದಿನಿ ಅವ್ರ ಕೈಯಲ್ಲೇ.
ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ.
ಓಕೆ, ಇವಾಗ ಅದನ್ನು ಫ್ರೈ ಮಾಡ್ತಿದ್ದಾರೆ. ಸ್ವಲ್ಪ ಅಷ್ಟೇ, ಹಸಿ ಸ್ಮೆಲ್ ಹೋಗೋಕ್ಕಷ್ಟೇ ಇದು. ಬೇಗನೆ ಫ್ರೈ, ಚಟ್ನಿ ಕೂಡ ಬೇಗನೆ ರೆಡಿ ಆಗುತ್ತೆ. ಜಸ್ಟ್ 3 ಮಿನಿಟ್ಸಲ್ಲಿ ರೆಡಿ ಆಗುತ್ತೆ ಚಟ್ನಿ. ಮಾತಾಡ್ರಿ. ಹಾಂ ನಂದಿನಿ.
ಇವಾಗ ಒಣಮೆಣ್ಸಿಕಾಯಿ, ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಫ್ರೈ ಆಗಿದೆ, ಸಾಕು. ಒಂದು ಸ್ವಲ್ಪ ಬೆಚ್ಚಗಾದರೆ ನೋಡಿ ಈ ಥರ ಒಂದು ಸ್ವಲ್ಪ ಈ ಕ್ವಾಂಟಿಟಿಲಿ ಫ್ರೈ ಆಗಿದೆ, ಸಾಕು.
ಓಕೆ, ಸಾಕು ಸಾಕು,
ಗ್ಯಾಸ್ ಲಿಡ್ನ ಆಫ್ ಮಾಡ್ತೀನಿ ಸವಿತಾ ಇವಾಗ.
ಸೀದೋಗ್ಬಿಡುತ್ತಿಲ್ಲ ಅಂದರೆ.
ಇದನ್ನ ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಳೋಣ.
ಓಕೆ, ಬನ್ನಿ ಇವಾಗ ಜಾರಿಗೆ ಹಾಕೋಣ. ಇವಾಗ ಚಟ್ನಿ ಮಾಡೋಕ್ಕೆ ಜಾರಿಗೆ ತೆಂಗಿನಕಾಯಿ ಹಾಕೋತಿದ್ದಾರೆ. ತೆಂಗಿನಕಾಯಿ ಜೊತೆಗೆ
ಇಲ್ಲೇ ಫ್ರೈ ಮಾಡಿ ಇಟ್ಕೊಂಡಿರೋ ಅಂಥ ಒಣಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ ಹಾಕ್ತಾಯಿದ್ದೀನಿ.
ಓಕೆ,
ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ, ಒಂದೇ ಒಂದು ಚಿಟಿಕೆ ಹುಣಸೆ ಹಣ್ಣು, ಒಂದೇ ಒಂದು ಇಷ್ಟೇ ಇಷ್ಟು ಹಾಕೋಣ.
ಸ್ವಲ್ಪ ಹುಣಸೆಹಣ್ಣು ಮತ್ತು ಜೊತೆಗೆ ಕಡಲೆ.
ಸ್ವಲ್ಪ ಕಡಲೆ ಹಾಕ್ಲಾ ಸವಿತಾ ಒಂದು ಸ್ವಲ್ಪ?
ಕಡಲೆ ಬೇಡ ಅನಿಸುತ್ತೆ, ತೆಂಗಿನಕಾಯಿನೇ ಸಾಕು ಅನಿಸುತ್ತೆ.
ಹೌದಾ, ನಂಗೆ ಗೊತ್ತಿಲ್ಲ ಅಪ್ಪ, ಇವತ್ತು ಹಾಕಿಲ್ಲ.
ಸಾಕು ಇದೇನೆ.
ಸಾಕಲ್ವಾ?
ಇದು ಕಾಯಿ ಚಟ್ನಿ ಅಲ್ವಾ?
ಇದಕ್ಕೊಂದು ಸ್ವಲ್ಪ ಸಾಲ್ಟ್ ಹಾಕ್ತೀನಿ ರುಚಿಗೆ ತಕ್ಕಷ್ಟು.
ಓಕೆ, ಜೀರಿಗೆ
ಜೀರಿಗೆನೂ ಹಾಕ್ತೀನಿ ಸರ್.
ಜೀರಿಗೆ ಸ್ವಲ್ಪ. ಓಕೆ, ಇವಾಗೆಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ದಾರೆ. ಇವಾಗ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗೆಲ್ಲ ರೆಡಿ ಆಗಿದೆ. ಇದಕ್ಕೆ ಸ್ವಲ್ಪ ನೀರು ಹಾಕೋಣ.
ಹೇಗಿದೆ? ಒಂದು ಸ್ವಲ್ಪ ಮೊದಲು ಹಾಗೆ ಗಿರ್ರಿ.
ಸ್ವಲ್ಪ ತೆಳುಗೆ ಮಾಡ್ಕೊಬೇಕು ಚಿತ್ರಾನ್ನಕ್ಕೆ.
ಒಂದು ನಿಮಿಷ ಸವಿತಾ, ಇವಾಗ ನೀರು ಹಾಕ್ಕೊತೀನಿ. ಅದು ಮೆಣ್ಸಿಕಾಯಿ ಎಲ್ಲ ದೊಡ್ಡದಾಗಿತ್ತಲ್ವಾ?
ಓಕೆ, ಇನ್ನೊಂದು ಸ್ವಲ್ಪ ನೀರು ಹಾಕೋಣ ಅದಕ್ಕೆ. ತೆಳುಗಿರ್ಬೇಕು ಆದಷ್ಟು ಚಟ್ನಿ.
ಹೌದು ಹೌದು ಸವಿತಾ, ಚೆನ್ನಾಗಿ.
ಗಟ್ಟಿ ಆದರೆ ಚಿತ್ರಾನ್ನಕ್ಕೆ ಚೆನ್ನಾಗಿರಲ್ಲ, ತೆಳುಗಿದ್ರೆ ಚೆನ್ನಾಗಿರುತ್ತೆ.
ಬೌಲಲ್ಲಿ rice ಹಾಕೊಂಡು ಗೊಜ್ಜು ಹಾಕೊಂಡ್ಬಿಟ್ಟು ಕಲಿಸ್ಕೊಂಡು.
ಇದು ಆ್ಯಕ್ಚುಲಿ ಬಿಸಿ ಬಿಸಿ ಅನ್ನ ಇದಕ್ಕೇ ಚೆನ್ನಾಗಿರುತ್ತೆ.
ಹೌದು.
ಅನ್ನ ಬಿಸಿಯಾಗಿಯೇ ಇರಬೇಕು ಆದಷ್ಟು. ಬಿಸಿ ಅನ್ನಕ್ಕೆ ಚೆನ್ನಾಗಿ ಹಿಡಿಯುತ್ತೆ, ಹುಳಿ ಉಪ್ಪು ಖಾರ ಎಲ್ಲ ಚೆನ್ನಾಗಿರುತ್ತೆ. ತಂಗ್ಳನ್ನಕ್ಕೂ ಏನು ಪ್ರಾಬ್ಲಮ್ ಇಲ್ಲ, ಊಟ ಮಾಡ್ಬೋದು.
ತುಂಬ ಚೆನ್ನಾಗಿರುತ್ತೆ.
ಬಿಸಿ ಅನ್ನಕ್ಕಾದರೆ ಇನ್ನೂ ಸ್ವಲ್ಪ ಟೇಸ್ಟಿಯಾಗಿರುತ್ತೆ, ಮೆತ್ತಗಿರುತ್ತಲ್ಲ, ಮಕ್ಕಳಿಗೂ ತಿನ್ಸೋಕೆ ಚೆನ್ನಾಗಿರುತ್ತೆ. ಈ ರೀತಿ ನೀಟಾಗಿ ಫುಲ್ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಬಿಸಿ ಬಿಸಿ lemon rice ರೆಡಿ ಆಗಿದೆ. ವಾವ್, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ಲ?
ಹೌದು ಸವಿತಾ. ಅದ್ರ ಜೊತೆ ಇವಾಗ ಈ ಕಾಯಿ ಚಟ್ನಿ.
ಬೆಳಗ್ಗೆ ಟಿಫನ್. ಕಾಯಿ ಚಟ್ನಿ ಕೂಡ ರೆಡಿ ಆಗಿದೆ. ಎರಡು ಕಾಂಬಿನೇಷನ್ ಜೊತೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿ. ಅಂದರೆ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ, ನಾವು ಈ ಸ್ಟೈಲಲ್ಲಿ ಮಾಡಿದ್ದೀವಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ.
ಹೌದು ಸವಿತಾ, ಎಲ್ಲರೂ ಟ್ರೈ ಮಾಡಿ ಮಾಡಿ.
ತುಂಬಾ ಟೇಸ್ಟ್ ಬೇಕು ಅಂದರೆ ಸ್ವಲ್ಪ ಕೊತ್ತಂಬರಿನ ಈಗ rice ಎಲ್ಲ ಕಲಸಿದ್ಮೇಲೆ ಸ್ವಲ್ಪ ಉದುರಿಸ್ಕೊಬೋದು, ಅದು ಕೂಡ ಇನ್ನೂ ಟೇಸ್ಟಿಯಾಗಿರುತ್ತೆ. ಇದನ್ನ ಎಲ್ಲರೂ ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ನಮಗೆ ಸಪೋರ್ಟ್ ಮಾಡಿ.
ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends.
Thank you, thank you.
ಬನ್ನಿ ಸವಿತಾ, ಮಕ್ಕಳಿಗೆಲ್ಲ ಹಾಕೋಣ. ಅವರೆಲ್ಲ ತಿಂತಾರೆ ಇವಾಗ.
ಓಕೆ, ಎಲ್ಲರೂ ಇವಾಗ ತಿನ್ನೋಣ, ಇವಾಗ ಟೇಸ್ಟ್ ಮಾಡಿ.